ನಮಸ್ಕಾರ ಪ್ರಿಯ ವೀಕ್ಷಕರೇ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಗೋಕಾಕ್ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಘಟಪ್ರಭಾ ನಗರದ ಜೆಜಿ ಕೋ ಆಪರೇಟಿವ್ ಆಸ್ಪತ್ರೆ ಮತ್ತು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಜೈಂಟ್ಸ್ ಗ್ರೂಪ್ ಆಫ್ ಘಟಪ್ರಭಾ ಅವರ ಸಹಕಾರದೊಂದಿಗೆ ಹನ್ನೊಂದನೆಯ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನ ವಕೀಲರು, ವೈದ್ಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಭಾಗಿಯಾಗಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A nine news, Belagavi.
ಮುಂಬೈನಲ್ಲಿ ನಾನಾ ಚುಡಾಸಮ ಅವರು ಸ್ಥಾಪನೆ ಮಾಡಿದರು. ಆಮೇಲೆ ನಮ್ಮಲ್ಲಿ ಘಟಪ್ರಭಾಕ ಜೆ ಜೆ ಹಾಸ್ಪಿಟಲ್ ಇದು ನನಗೆ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಆವಾಗ ನಮ್ಮ ವಿಲಾಸ್ ನಾಯ್ಕಡವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಇಲ್ಲಿ ಜೆ ಜೆ ಆಸ್ಪತ್ರೆ ಒಳಗಿದ್ದಾಗ ಈ ಸಂಸ್ಥೆಯನ್ನು ಹುಟ್ಟಾಕಿದರು. ಆಮೇಲೆ ನಿರಂತರವಾಗಿ ನಾವು ಸಮಾಜ ಸೇವೆ ಕೆಲಸವನ್ನು ಅಲ್ಲಲ್ಲೇ, ಇದೇ ಊರಲ್ಲೆಲ್ಲ, ಎಲ್ಲ ಬೇರೆ ಕಡೆ ಯಾಕೆ ಸಣ್ಣ ಹಳ್ಳಿಗಳಲ್ಲಿ.
ಹೊಡ್ಯಾವನು.